ಆತ್ಮೀಯ ವೀಕ್ಷಕರೇ, ಇಂದು ಮಂಗಳವಾರ. ಮಂಗಳವಾರದಂದು ಶ್ರೀ ನಾಗಯಕ್ಷಿ ಅಮ್ಮನಿಗೆ ಶೃಂಗಾರವನ್ನು ಮಾಡಿ ಪೂಜೆಗೆ ಸಿದ್ಧವಾಗುತ್ತಿರುವಂಥ ಸಮಯದಲ್ಲಿ ಅಮ್ಮನ ದೃಷ್ಟಿ ನೋಡಿ, ಅಮ್ಮ ಹೇಗೆ ನೋಡ್ತಾ ಇದ್ದಾರೆ ನೋಡಿ. ಆ ದೃಷ್ಟಿಯನ್ನು ನೋಡಿದರೆ ಯಾರೋ ನಮ್ಮನ್ನು ನೋಡ್ತಾ ಇರುವಂತೆ ಕಾಣ್ತದೆ ಅಲ್ವೇ? ನೋಡಿ, ಗಮನವಿಟ್ಟು ನೋಡಿ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೇವೆ, ಖಂಡಿತವಾಗಿ ನೋಡಿ. ನಿಮ್ಗೆ ಹೇಗೆ ಅನಿಸ್ತದೆ ನೋಡಿ. ಯಾವುದೇ ಕಾರಣಿಕ ಅಂತ ನಾವೇನು ಹೇಳ್ತಾ ಇಲ್ಲ, ಆದರೆ ಆ ದೃಷ್ಟಿಯನ್ನು ನಿಮ್ಗೆ ನೋಡುವಾಗ ಹೇಗೆ ಅನಿಸ್ತದೆ ಅಂತ ನಾವು ಒಂದು ಪ್ರಶ್ನೆ. ಯಾಕಂದರೆ ಯಾರೋ ಒಬ್ಬರು ನಮ್ಮನ್ನು ನೋಡ್ತಾ ಇರುವಂತೆ, ಅದು ಕೂಡ ಹೀಗೆ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿರುವಂತೆ ಇದೆ. ಹಾಗೆ ಗೋಡೆಯಲ್ಲಿ, ಹಿಂದುಗಡೆ ಗೋಡೆಯಲ್ಲಿ ಹಾವಿನ ಆಕಾರದ ಒಂದು ನೆರಳು ಬಿದ್ದಿದೆ. ಹಾವಿನ ಆಕಾರದ ನೆರಳಿದೆ ನೋಡಿ. ಇದು ಯಾವುದೇ ನಾವು ಯಾವುದೇ ಕಾರಣಿಕ ಅದು ಇದು ಅಂತ ನಾವೇನು ಹೇಳ್ತಿರಲ್ಲ, ಆದರೆ ಅಲ್ಲಿ ನಡೆದಂಥ ವಿದ್ಯಮಾನವನ್ನು ನಿಮ್ಗೆ ತೋರಿಸ್ತಿದ್ದೇವೆ ಅಷ್ಟೇ. ಹಾಗೆ ಅದನ್ನು ನಂಬುವವರು ನಂಬಬಹುದು, ಬಿಡುವವರು ಬಿಡಬಹುದು, ಎಲ್ಲ ಅವರವರ ಮನಸ್ಸಿಗೆ ಬಿಟ್ಟಂಥ ವಿಷಯ. ಹಾಗೆ ನಾವು ಕಂಡಂಥ ದೃಶ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ನಂಬುವವರು ನಂಬಬಹುದು, ಬಿಡುವವರು ಬಿಡ್ಬೋದು. ಅಂದರೆ ಎಲ್ಲರೂ ನಂಬಬೇಕು ಅಂತೇನಿಲ್ಲ. ಒಬ್ಬೊಬ್ಬರು ಒಂದೊಂದು ದೇವರನ್ನು ನಂಬ್ತಾರೆ, ಹಾಗೆ ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ನಂಬ್ತಾರೆ, ಒಬ್ಬೊಬ್ಬರು ಒಬ್ಬೊಬ್ಬ ವ್ಯಕ್ತಿಗಳನ್ನು ನಂಬ್ತಾರೆ. ನಂಬಿಕೆ ಅನ್ನೋದು ಅವರವರಿಗೆ ಬಿಟ್ಟಂಥ ವಿಚಾರ. ಆದರೆ ಅಲ್ಲಿ ಏನು ಜರುಗುತ್ತದೆ ಎನ್ನುವ ವಾಸ್ತವವನ್ನು ತೋರಿಸುವಂಥ ಮಾಧ್ಯಮ ನಮ್ಮದು. ಆದ್ದರಿಂದ ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಏನೇನು ಜರುಗ್ತಿದೆ, ಯಾವುದೇ ಒಬ್ಬರ ಜೀವನದಲ್ಲಿ ಅವರ ಸಾಧನೆ ಏನು, ಹೀಗೆ ಹಲವಾರು ವ್ಯಕ್ತಿಗಳನ್ನು, ದೇವಾಲಯಗಳನ್ನು, ಅದೇ ರೀತಿ ದೇವರ ಇತಿಹಾಸವನ್ನು ತಿಳಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾವು ಮಾಡ್ತಿದ್ದೇವೆ. ಇಂದಿನ ಒಂದು ದೃಶ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಇಲ್ಲಿ ಬೇರೇನು ಆಲೋಚನೆ ಏನು ಮಾಡಲಿಕ್ಕಿಲ್ಲ. ನೀವು ನೋಡಿ ನಿಮಗೆ ಹೇಗೆ ಅನಿಸ್ತದೆ ಆ ರೀತಿ ನೀವು ಅದನ್ನು ತಿಳ್ಕೊಳ್ಬೋದು. ಅದನ್ನು ನೋಡಿದರೆ ಕೆಲವರಿಗೆ ಭಕ್ತಿ ಉಂಟಾಗಬಹುದು, ಕೆಲವರು ದೇವರೇ ನಮ್ಮನ್ನು ನೋಡ್ತಿದ್ದಾರೆ ಅಂತ ತಿಳ್ಕೊಳ್ಳೋರಿದ್ದಾರೆ. ಅಂದರೆ ಅವರವರ ಮನಸ್ಸಿನಲ್ಲಿ ಏನೇನು ಭಾವನೆ ಇದೆ ಅದು ಅವರ ನೋಟದಲ್ಲಿ, ಅದೇ ರೀತಿ ಅವರ ಆಲೋಚನೆಯಲ್ಲಿ ಅದು ಮೂಡಿ ಬರ್ತದೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.